ಆ ಹೋರಾಟದ ರೀತಿ ಏನು, ಯಾವ ವಿಚಾರ, ಎಷ್ಟು ದುಡ್ಡು, 130 ಕೋಟಿ ಕೊಟ್ಟಾಗಿದೆ. 0.5% ದುಡ್ಡಿನ ವಿಚಾರಕ್ಕೆ ನನ್ನ ತಗೊಬಂದು ಮಧ್ಯ ಬೀದಿಗೆ ಎಳೀತಾ ಇದ್ದಾರೆ. ಸಹಕಾರಿ ರಂಗ ಅವ್ರ ಕೈ ಹಿಡ್ದಲ್ಲಿರೋದು. ಹೌದು, ಇವತ್ತು ಹೋರಾಟ ಮಾಡ್ತೀವಿ, ಒಂದು ಸೊಸೈಟಿ ಅವ್ರಿಗೆ ಹೋದ್ರು, ಇನ್ನೊಂದು ಸೊಸೈಟಿ ನನ್ನ ತಮ್ಮ ಗೆದ್ದ, ನಾವು ಕೋಆಪ್ರೇಟಿವ್ ನುಗ್ತಾ ಇದ್ದೀವಿ. ಈಗ ಅವ್ರಿಗೂ ನಾವು ಪ್ರಶ್ನೆ ಕೇಳಿ ಇಷ್ಟು ವರ್ಷ ಯಾತಕ್ಕೆ ನಮಗೂ ಇದು ತಲೆ ಕೆಟ್ಟೋಯ್ತು ಅಂತಂದರೆ, ಇದೊಂದೇ ಅಲ್ಲ, ಎಷ್ಟೋ ಜನ MLAಗಳಾಗೋರೆ, ಮಿನಿಸ್ಟ್ರ್ ಆಗೋರೆ, ಕೋಆಪ್ರೇಟಿವ್ ಮಾತ್ರ ಬಿಡೋದಿಲ್ಲ, ಡೈರಿ ಡೈರೆಕ್ಟ್ರು ಬಿಡ್ತಾಯಿಲ್ಲ. ಏನಿರಬೇಕಪ್ಪ, MLA minister ಎಲ್ಲ ಆದ್ರೂ ಡೈರೆಕ್ಟ್ರು ಪ್ರಾಥಮಿಕ ಇದ್ರ ಸಂಘಗಳನ್ನ ಬಿಡ್ತಾಯಿಲ್ಲ. ಏನಿರ್ಬೋದು ಇದ್ರಲ್ಲಿ ಮಹಾತ್ಮೆ ಅಂತ ನೋಡಿದೆ. ಆಯಿತು, ಮೊನ್ನೆ ಕಸ್ಬಾ ಚುನಾವಣೆ ಆಯ್ತಲ್ಲಪ್ಪ, ಆಯಿತು, ಚುನಾವಣೆ ಹೋರಾಟ ಈಗಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಟ್ಟಿದೆ. ನಾವು ಹೇಳ್ತಾ ಇದ್ದೀವಿ ಪ್ರಾಮಾಣಿಕ ಮತದಾರರು ಬೇಕು ಅಂತ ಇದೆ, ಬಟ್ ವ್ಯವಸ್ಥೆಗೆ ನಾವು ಅಂದ್ಕೊಂಡು ಹೋಗೋ ಸ್ಥಿತಿ ಬಂದಿದೆ. ಒಂದಂತ ಎರಡಂತ ಮೂರಂತ ಅವ್ರ ಕಡೆ ಕೇಳಿ ಹೇಳೇನು ಹೇಳ್ತಾ ಇದ್ದಾರೆ, ಒಂದೊಂದು ಓಟ್ 40-40 ಸಾವಿರ ಕೊಟ್ಟವ್ರು ಏನಂತ ದರ್ದು ಆ ಸಹಕಾರಿ ಕಸ್ಬಾದಲ್ಲಿ ಅವ್ರಿಗೆ ಒಂದು ಓಟ್ಗೆ 40,000 ಕೊಟ್ಟಿದ್ರೆ ಇಲ್ವಾ, ತನಿಖೆ ಆಗಬೇಕು. ನಡೆದಿದ್ದಂಥ ಸತ್ಯ ಗೊತ್ತಿದೆ. ನಾವು ಕೆಲವೊಂದು ಹೇಳಕ್ಕೆ ಹೋದರೆ ಸಾಕ್ಷಿ ಎಲ್ರಿ ಅಂತ ಕೇಳಿದ್ರೆ ನೀವು ನನ್ನ ಹತ್ರ ಏನದ ನಡೆದಿರೋಂಥ ಸತ್ಯ ಅಂತ ಎಲ್ರಿಗೂ ಗೊತ್ತು, ಸಾಕ್ಷಿ ಇದೆಯೇನ್ರಿ ಅಂತ ಕೇಳಿದ್ರೆ ಸಾಕ್ಷಿ ಇರಲ್ಲ. ಇವತ್ತಿನ ದಿನ ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟು ಸರ್ಕಾರದ ಏನು ಗೈಡ್ಲೈನ್ಸ್ಗಳಿದೆ, ತಿದ್ದುಪಡಿಗಳಿದೆ. ಇಲ್ಲಿ ಒಂದು ಹೇಳ್ತೀನಿ, ಸಹಕಾರಿ ಕ್ಷೇತ್ರಕ್ಕೆ ಸರ್ಕಾರದಿಂದ ಕಡಿವಾಣ ಹಾಕೋಕ್ಕೆ ಯಾವುದೇ ನಿಯಮಗಳಿಲ್ಲ. ಒಬ್ಬ ಆರ್ಡಿನರಿ ಸೆಕ್ರೆಟ್ರಿಗೆ ಇಡೀ ಸರ್ಕಾರ ಏನು ಮಾಡೋಕ್ಕಾಗಲ್ಲ. ಅದನ್ನು ಇವರು ಬಳಸ್ಕೊಳ್ಳೋದು, ಅವ್ರ ಕಡೆಯವ್ರನ್ನೇ ಹಾಕ್ಕೊಂಡಿರ್ತಾರೆ ಅವರೇ. ಈಗ ಆ ಸೆಕ್ರೆಟ್ರಿ ಇದ್ದಾರಲ್ಲ ಧರ್ಮಾಪುರದ್ದು, ಎರಡೆರಡು ಕಡೆಗೆ ಇಟ್ಕೊಂಡವ್ರು ಯಾಕೆ? ದೊಡ್ಡೆಜ್ಜೂರ್ಗೂ ಸೆಕ್ರೆಟ್ರಿ ಅವರೇನೆಯ, ಇದಕ್ಕೆ ಧರ್ಮಾಪುರಕ್ಕೂ ಸೆಕ್ರೆಟ್ರಿ ಅವರೇನೆ. ಯಾಕೆ ಅವರೇ ಇಟ್ಕೊಂಡಿರೋದು? ಆ ಬೋರ್ಡು ಅವ್ರದ್ದೇನೆ, ಈ ಬೋರ್ಡು ಅವ್ರದ್ದೇನೆ. ಇಲ್ಲಿ ನೀವು ಎಂಥವ್ರ ಹತ್ರನೇ ಹೋಗಿ AR, JR, quasi judiciary, ಈ ಸಹಕಾರಿ ಕ್ಷೇತ್ರ ಇವತ್ತಿನ ದಿನ ಸರ್ಕಾರಕ್ಕಿಂತ ಕೋರ್ಟ್ಗಳನ್ನೇ ನಡೆಸ್ತಾ ಇದೆ ಸಹಕಾರಿ ಕ್ಷೇತ್ರನ. AR court, DR court, JR court, first bench, second bench, high court, ಎಲ್ಲ ಬೆಂಚ್ಗಳು. ಅದಾದಮೇಲೆ ಮಿನಿಸ್ಟ್ರು ಕೋರ್ಟ್ ನಡೆಸ್ತಾರೆ. ಇದರಲ್ಲಿ ಮಿನಿಸ್ಟ್ರೀಲಿ ಕೇಸು ಕೋರ್ಟ್ ನಡೆಸೋಂಥ ಏಕೈಕ ಇಲಾಖೆ ಸಹಕಾರಿ ಇಲಾಖೆ. ಮಿನಿಸ್ಟ್ರ್ ಜಡ್ಜಾಗಿ ಕೂತ್ಕೋತಾರೆ. ಎಲ್ಲನೂ ಅಲ್ಲಿಗೆ ಅಪೀಲ್ ಹಾಕ್ಕೊಂಡು ಅಪೀಲ್ ಹಾಕ್ಕೊಂಡು ಪ್ರತಿಯೊಂದೂ ಅದೇನೇ ಮೊನ್ನೆ ಬಿಲ್ಗಳು ಮಾಡಿಕೊಂಡು ಇದಕ್ಕೆ ತೊಗೊಂಡೋಗಿದ್ರು, ರಾಜ್ಯಪಾಲರು ವಾಪಸ್ ಕಳಿಸ್ಬಿಟ್ಟವ್ರೆ. ಒಬ್ಬ ಸೆಕ್ರೆಟ್ರಿಗೆ ಕಂಟ್ರೋಲ್ ಮಾಡೋಕ್ಕೆ ಯಾವ MLA ಕೈಲೂ ಆಗಲ್ಲ, ಯಾವನ ಕೈಲೂ ಆಗಲ್ಲ. ಬೋರ್ಡೇ ತೀರ್ಮಾನ ತಗೋಬೇಕು.
ಇಷ್ಟು ಕೋಟಿ ಅವ್ಯವಹಾರ ಹೇಳ್ತಾ ಇದ್ದೀನಿ, ಪನಿಷ್ಮೆಂಟ್ ಇಲ್ಲ, ಇನ್ನೊಂದಿಲ್ಲ, ಎಲ್ಲ ಒಂದು ಕಡೆ ಇಷ್ಟೇ, ಇನ್ನೊಂದು ಎನ್ಕ್ವೈರಿ, ಪನಿಷ್ ಮಾಡಬೇಕು ಅಂತ ಆದೇಶ ಆಗಿದೆ, ಆ ಆದೇಶಕ್ಕೊಂದು ಎನ್ಕ್ವೈರಿ, ಈ ರೀತಿ ಅದು ಹಳ್ಳ ಹಿಡ್ದೋಗಿದೆ ಸಹಕಾರ. ನಾನು ಮಾತ್ರ ವೈಯಕ್ತಿಕವಾಗಿ ಅಲ್ಲ, ಆತ್ಮಪೂರ್ವಕವಾಗಿ ಸಹಕಾರ ಕ್ಷೇತ್ರನ ಪೂಜನೀಯ ಭಾವನೆಯಿಂದ ನೋಡ್ತೀನಿ. ಅದ್ಭುತ. ಅದನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರಲ್ಲ, ಬಾಯಲ್ಲಿ ಬೆಣ್ಣೆ ಕಂಕಲ್ಲಿ ದೊಣ್ಣೆ ಹಿಡ್ಕೊಂಡು ಆಟ ಆಡ್ತಾ ಇದ್ದಾರಲ್ಲ ಅವರೆಲ್ಲ, ಅವ್ರಿಗೆ ನಾವು ಎಚ್ಚರಿಸ್ತಾ ಇರೋದು. ಈಗ ಇನ್ನೊಂದು ರೀತಿಲಿ ಬರೋಣ. ಒಂದು ರೈತರಿಗೆ ಏನು ಮಾಡ್ತಾರೆ, ಎತ್ತ ಮಾಡ್ತಾರೆ, ನಾನೇನು ಮಾಡಿದ್ದೀನಿ, ನನಗೆ ಅವ್ರಿಗಿಂತ ತೃಪ್ತಿ ಇದೆ. ನನ್ನ 15 ವರ್ಷಗಳ ಹುಣಸೂರಿನ ಸೇವೆ ಅವ್ರಿಗಿಂತ ಜಾಸ್ತಿ ಖುಷಿನಿದೆ, ತೃಪ್ತಿನೂ ಇದೆ. ಈಗ MDCC bank ವಿಚಾರಕ್ಕೆ ಬರೋಣ. ಇದರಲ್ಲಿ ನನ್ನ ಅವರು ಹರೀಶ್ ಗೌಡ್ರನ್ನು ಕೂಡ ಪಾಪ ರಾಜಕಾರಣಿನೇ, ನಾನು ರಾಜಕಾರಣಿನೇ, ಮಾಧ್ಯಮ ಮಿತ್ರರು ನಾನು ಹೇಳಿದ್ದು ಬರೀತೀರಿ, ಏನು ಒಳ್ಳೇದೋ ಕೆಟ್ಟದೋ ಅವ್ರು ಹೇಳಿದ್ದು ಬರೀತೀರಿ. ನಿಮ್ಮಗಳನ್ನ ಮಾಧ್ಯಮನ ಮೂರು ರೀತಿ ಮಾಧ್ಯಮ ಆಗೋಗಿದೆ ಈಗ. ಮೊದಲು ಎಲ್ಲರೂ ಮಾಧ್ಯಮದವರು ಒಂದೇ. ಈಗ ಪ್ರೆಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ಏನು ಡಿಜಿಟಲ್ ಮೀಡಿಯಾ, ಎಲ್ಲ ಮೀಡಿಯಾಗಳಿಗೂ ಮೂರು ಜನಕ್ಕೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯಮಾಡಿ ಮೈಸೂರು ಜಿಲ್ಲಾ ಸಹಕಾರಿ ಕ್ಷೇತ್ರಕ್ಕೆ ನಾನು ಆವಾಗ ಸ್ಟೂಡೆಂಟ್ ಆದಾಗ ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಅಂತ ಇತ್ತು, ಈಗಲೂ ಇದೆಯಾ? ಹಾಂ, ದಯಮಾಡಿ ಅವ್ರು ಯಾರ ಇದ್ದರೆ ಕೈಯ ಮುಗಿದು ಕೇಳ್ಕೊತೀನಿ, ನೀವು ಮಧ್ಯಸ್ಥಿಕೆ ವಹಿಸಿ. ಯಾಕೆಂದರೆ ಭಾಷಣದಲ್ಲಿ ನಾವೆಲ್ಲ ಹೇಳ್ತೀವಲ್ಲ, ಈ ದೇಶನ ಉಳಿಸೋದಕ್ಕೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಸೂಪರ್ವೈಸರ್ ಒಬ್ಬರು ಇದ್ದಾರೆ, ಇವ್ರ ರೈಟ್ ಹ್ಯಾಂಡು, ಇವರ ಅಸ್ತಿತ್ವ ಇವೆಲ್ಲ ನೋಡ್ಕೊಳ್ಳೋ ಒಬ್ಬ ಸೂಪರ್ವೈಸರು ಇದ್ದಾರೆ, ತನಿಖೆ ಹಂತದಲ್ಲಿದೆ.
ಯಾರು right hand sir? MLA right hand, Harish Gowda right hand.
Harish ಗೌಡ್ರು ರೈಟ್ ಹ್ಯಾಂಡು, ನೆಂಟ್ರೆ. ಹಾಂ, ಅಷ್ಟೇ.
ಹೆಸರು ಹೇಳ್ಬಾರ್ದು ಸರ್.
ನಾವು ಒಳ್ಳೆ ರೀ, ನೀವು ಅದಕ್ಕೆ ಹೇಳ್ತಿರೋದು. ಅವ್ರನ್ನೇನೆ ಹೇಳಿದ್ರಾ? ನಾವು ಒಳ್ಳೆ ಕತೆ ಅಲ್ಲ, ನಾವು ಇಷ್ಟು ಹೇಳ್ತಾ ಇದ್ದೀವಲ್ಲ. ನಾನು ಇದ್ರದ್ದು ಸಬ್ಜೆಕ್ಟ್ ಮುಗೀತಾ, ಅರ್ಥ ಆಯ್ತಾ? ಹಾಂ, ಈಗ ರಾಜಕಾರಣ ಮಾತಾಡೋಣ ಬೇಕಾದ್ರೆ. ಈಗ ರಾಜಕಾರಣಿಯಾಗಿ ಒಂದು ನಿಮಿಷ.
ಸರ್, ಈಗ ಮತ್ತಷ್ಟು ಹಗರಣದ ದಾಖಲೆ ಬಿಡುಗಡೆ ಮಾಡ್ತೀರಾ ಸರ್? ಈಗ ಅನಗೋಡು ಗ್ರಾಮ ಪಂಚಾಯತ್
ಸರ್ ಬಂತ ಗೊತ್ತಾಯ್ತೋ ಇಲ್ವೋ ಗೊತ್ತಾಗಿಲ್ಲ. ಈಗ ಎಲ್ಲರಿಗೂ ಹಂಚಪ್ಪ, ಸುಸ್ತಿದಾರರು ಅದು ಯಾವ್ಯಾವುದು ತಿಂಗಳವರೆಗೂ ಹಂಚಿರೋದು ದುಡ್ಡು ಎಲ್ಲ ಬಂದೈತೆ. ಹೋಗಿ ನೀವು ತನಿಖೆ ಮಾಡಿ.
ಸರ್, ಅಂದ್ರೆ ಈಗ ಸೆಕ್ರೆಟರಿಗಳು
ಈಗ ನಾನು ಹೇಳೋದು ನನ್ನ ಮೂಗ್ನೇರಕ್ಕೆ ನಾನು ಹೇಳ್ಕೊತಾ ಇದ್ದೀನಿ, ಅವ್ರ ಮೂಗ್ನೇರಕ್ಕೆ ಅವ್ರು ನೆನ್ನೆ ಹೇಳ್ಬಿಟ್ಟು ಹೋಗವ್ರೆ. ನೀವು ಸತ್ಯಾಸತ್ಯತೆ, ನಾನು ಅದಕ್ಕೆ ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಅಂತ ಇತ್ತು, ಅದ್ರ ಥರ ಇದ್ದರೆ ಎಷ್ಟೋ ಇಲಾಖೆಗಳದ್ದು ಬೆಳಕು ತಂದಿದ್ದೀರಿ, ಬೀದಿಗೆ ತಂದಿದ್ದೀರಿ, ಎಲ್ಲ ಆಗದೆ.
ಸರ್, ಒಂಚೂರು ಕ್ವಶನ್ ಕಂಪ್ಲೀಟ್ ಮಾಡ್ಕೊಬಿಡಿ ಸರ್. ಸರ್
ಈಗ ನಾನು ನೀವು ಹೇಳ್ತಿರೋ ರೀತಿ ನೋಡಿದ್ರೆ ಒಂದು ನಿಮಿಷ ಗೊತ್ತಾಯಿತು.
ಸರ್ ಒಂದು ಕ್ವಶನ್ ಕಂಪ್ಲೀಟ್ ಮಾಡ್ಕೊಬಿಡಿ ಸರ್. ಅಲ್ಲ ಸರ್, ಇಷ್ಟೆಲ್ಲ ಆರೋಪಗಳಿಗೆ ಹಾಲಿ
ಈ ಪ್ರಜಾಪ್ರಭುತ್ವದಲ್ಲಿ ಜೋ ಜೀತ ಓ ಸಿಕಂದರ್, ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜೋ ಜೀತ ಓ ಸಿಕಂದರ್. ಅದಕ್ಕೋಸ್ಕರ ಈಗ ನಮ್ಮ ತಾಲೂಕಿನ ಸಹಕಾರಿ ಕ್ಷೇತ್ರಗಳಲ್ಲಿ ಆ ರೀತಿಯ ಹೋರಾಟ ನಾವು ಕೊಡ್ತಾಯಿದ್ದೀವಿ. ಒಂದು ಅವ್ರು ಗೆಲ್ತಾರೋ, ಒಂದು ನಾವು ಗೆಲ್ತಾ ಇದ್ದೀವಿ. ಈಗ ಹೈಕೋರ್ಟ್ ಇದ್ರದ್ದು ಆದೇಶದಂತೆಯೇ ಜೂನ್ 15ನೇ ತಾರೀಕು ಎಲೆಕ್ಷನ್ನು.
MDCC bank Mysuru ಘಟಕದ್ದು ಜೂನ್ 15ಕ್ಕೇನೋ ಎಲೆಕ್ಷನ್ ಆದೇಶ ಕೊಟ್ಟಿದೆ. ಅವರು ನಂಗೆ ನಂಬಿಕೆ ಇಲ್ಲ, ಮಾಡೋಕ್ಕಿಲ್ಲ ಸರ್ಕಾರ ಅಂತ ಅವರೇ ಹೇಳಿದ್ದಾರೆ ನಿನ್ನೆ. ಈಗ ಸರ್ಕಾರ ಹೈಕೋರ್ಟ್ಗಿಂತ ದೊಡ್ಡವನು ನಾನು ಅಂತ ಬೇರೆ ನೆನ್ನೆ ಹೇಳ್ತಾವ್ರೆ. ಇದಕ್ಕೆ ಉತ್ತರ ನಾವೇನು ಮಾಡಬೇಕು? ಮಾಧ್ಯಮಗೊಂಥರ ಅವ್ರ ಸತ್ಯ ಎಷ್ಟು, ಅವ್ರ ಸುಳ್ಳು ಎಷ್ಟು, ಸುಮ್ಮನೆ ಹೋರಾಟ ಯಾವ ಮಟ್ಟದ ಹೋರಾಟ, ಯಾರಿಗೋಸ್ಕರ ಹೋರಾಟ, ಇವೆಲ್ಲನೂ ಇದೆ. ನಾನು ಅವ್ರು ನಿನ್ನೆ ಕೊಟ್ಟಂಥ ಮಾತುಗಳಿಗೆ ಸಹಕಾರಿ ಕ್ಷೇತ್ರದ ಬಗ್ಗೆ ನಮಗಿರೋ ಗೌರವ, ತಾಲೂಕಿನ ರೈತರಿಗೆ ನಾನು ಎಷ್ಟು ಸೇವಕನಾಗಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೊಂದು ವೇದಿಕೆ ಆಯಿತು. ತೃಪ್ತಿ ಅಂತೂ ಇದೆ. ಸಹಕಾರಿ ಕ್ಷೇತ್ರದ ಬಗ್ಗೆ ಇನ್ನು ಮುಂದೆ ಹೆಚ್ಚು ಹೆಚ್ಚು ಈಗ ಅವರೇ ನಮ್ಮನ್ನ ಎಳೆದಿದ್ದಾರೆ. ನಾನು ಕೂಡ ಒಂದು 15 ದಿನ ತಿಂಗ್ಳಿಗೆ ಒಂದೊಂದು ಸಲ ಅದ್ರ ಬಗ್ಗೆ ತಿಳ್ಕೊಬಿಟ್ಟು ಎಲ್ಲೆಲ್ಲ ವ್ಯವಹಾರ ಬರ್ತೀನಿ, ಹೇಳ್ತೀನಿ. ಅದು ಅವ್ರನ್ನ ತಡ್ಕೊಳ್ಳೋ ಶಕ್ತಿ ಇದ್ದರೆ ತಡ್ಕೊಳ್ಳಿ.
ಸರ್, ಈಗ ಸರ್ ಸರ್ ಸರ್.
ನಿಮ್ಮ ಹೆಸರನ್ನ ಯಾಕೆ ಪದೇ ಪದೇ ತಗೊಳ್ಳೋದು?
ಯಾವ್ಯಾವ ಸತ್ಯ ಇದೆ, ಸುಳ್ಳಿದೆ, ನೀವು ಒಂದಿನ ಕರೀರಿ, ನಮಗೂ ಕರೀರಿ, ಅವ್ರಿಗೂ ಕರೀರಿ. ಏಯ್ ನೀವು ಹಿಂಗೆ ಅಂದ್ರಲ್ರಿ, ಹೇಳ್ರಿ, ಸಮರ್ಥನೆ ಮಾಡ್ಕೊಳ್ರಿ ಅನ್ನಿ. ನಾವು ಹೇಳಿದ್ದಕ್ಕೂ ಕರೀರಿ, ಸಮರ್ಥನೆ ಮಾಡ್ಕೊಳ್ರಿ ಅಂದ್ರಿ.
MDCC ಏನಿದೆ ಸರ್, ಹೇಳಿ ಸರ್.
ಅದೇ ಹೇಳ್ತಾ ಇದ್ದೀನಿ ಗುರು, ಇದಕ್ಕೆ ನೀವು ಒಳಗೆ ಬನ್ನಿ. ಈಗ ನೀವು ಆ ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಬರಲಿ, ಬಂದು ಅಲ್ಲಿ ಇರುವಂಥ ನೌಕರರು ಯಾವ ರೀತಿ ಬದುಕ್ತಿದ್ದಾರೆ ಅಂತ ಒಂದು ಸಲ ನೋಡ್ಕೊಬರ್ರಿ. KGF 2 picture ಭಯದಿಂದ ಹೆದರಿಕೆಯಲ್ಲಿ ಯಾರಪ್ಪ ಅವ್ನು ನಾಳೆ ಅವನು ಗೆದ್ಬಿಟ್ಟು ಅವನು ಅಧ್ಯಕ್ಷ ಆಗ್ಬಿಟ್ರೆ ನನ್ನ ಜೀವನ ಏನು, ಟ್ರಾನ್ಸ್ಫರು ಎಲ್ಲಿಂದ ಎಲ್ಲಿಗೆ ಎತ್ತಾಕೋದು, ಸಸ್ಪೆಂಡ್ ಮಾಡಿಸೋದು, ಡಿಸ್ಮಿಸ್ ಎಲ್ಲ ಅವ್ರ ಕೈಲೈತೆ, ಸರ್ಕಾರದ ಹಿಡಿತದಲ್ಲಿಲ್ಲ. ನಾನು ಹೇಳಿದ್ದು ನೀವು ಒಬ್ಬರು ನಂಬ್ತಾ ಇದ್ದೀರಿ, ಒಬ್ಬರು ನಂಬ್ತಾ ಇಲ್ಲ. ದಯಮಾಡಿ ನೀವು ಬರ್ರಿ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ತಗೊಬರ್ರಿ. ಅದಾದಮೇಲೆ ಅಲ್ಲಿಂದ ದುಡ್ಡಿನ ದಂಧೆ ಯಾರ್ಯಾರು ಸೂಪರ್ವೈಸರ್ ಇದ್ದಾರೆ, ಒಬ್ಬರೇ ಇದ್ದಾರಾ, ಅವ್ರ ನೆಂಟರೇ ಇದ್ದಾರಾ, ಅವ್ರ ಕಡೆಯವರೇ ಇದ್ದಾರಾ, ಅವ್ರು ಯಾರು, ಅವ್ರು ಹೆಂಗೆ ಈ 220, ಈ ಎರಡು ತಾಲೂಕಿಂದ 228 ಜಿಲ್ಲೆಗಳಿಂದ 228 ಸೊಸೈಟಿ ಇರೋದು. Not only that, ಅಲ್ಲಿಂದ DR ನೀವು ಬೇರೆ ಎಲ್ಲದಕ್ಕೂ ತಲೆ ಕೆಡಿಸ್ಕೊಂಡಿದ್ದೀರಿ, ನೀವು ಬೆಳಕು ಚೆಲ್ಲಿದ್ದೀರಿ, ನ್ಯಾಯ ಕೊಟ್ಟಿದ್ದೀರಿ ಪತ್ರಿಕಾ ಮಾಧ್ಯಮದವರು. ಸಹಕಾರಿ ಕ್ಷೇತ್ರದಲ್ಲಿ ನೀವು ಯಾರೂ ಅಷ್ಟೊಳಗಡೆ ಹೋಗಿಲ್ಲ, ನಾನೇ ಹೋಗಿಲ್ಲ. ಇತ್ತೀಚೆಗೆ ಹೋಗಿದ್ದಕ್ಕೆ ಒಂದು ಪುಸ್ತಕ ಬರಿಬೋದು, ಅಷ್ಟು ಅನ್ಯಾಯಗಳಿದೆ ಅದರಲ್ಲಿ ಮಾಡ್ತಾಯಿದ್ದಾರೆ. ಅದನ್ನು ಸದ್ಬಳಕೆ ಮಾಡಿಕೊಂಡು ನ್ಯಾಯವಾಗಿ ನಡ್ಸ್ಕೊಬಿಟ್ರೆ ರೈತರ ಜೀವನ ಹಸನಾಗೋಯ್ತದೆ. ಈ 3 ಲಕ್ಷ ಸರ್ಕಾರ 5 ಲಕ್ಷ ಘೋಷಣೆ ಮಾಡ್ತು, ಯಾತಕ್ಕೆ ಕೊಡೋಕ್ತಿಲ್ಲ, ಕೊಡೋಕ್ಕಾಗಿಲ್ಲ. ಅವರು ಹೇಳಿದ್ದಾರೆ ಅದನ್ನ, ಇವತ್ತವರೆಗೂ ಕೊಡೋಕ್ಕಾಗಲಿಲ್ಲ ಅಂತಲೂ. ನಾನು ಮುಖ್ಯಮಂತ್ರಿ ಸ್ವತಃ ಸಾರ್ ಕೇಳಿದ್ದೀನಿ, ಸರ್ ನೀವು 3 ಲಕ್ಷ ರೂಪಾಯಿ ಬಡ್ಡಿ ರಹಿತ ಸಾಲ ಅಂತಿದ್ರಲ್ಲ ಸರ್, ಅದನ್ನು ಯಾವ ರೀತಿ ದುರುಪಯೋಗ ಆಗ್ತಾಯಿದೆ ಅಂತ ತಮ್ಮ ಗಮನಕ್ಕಿದೆಯಾ ಸರ್ ಅಂತ ಸ್ವತಃ ಮುಖ್ಯಮಂತ್ರಿಗೆ ನಾನು ಕೇಳಿದ್ದೇನೆ. ಅಲ್ಲಿ ಇರೋದು ಪ್ರಶ್ನೆ, ಎಷ್ಟು ಜನ ರೈತರು ಸ್ವತಃ ರಿನ್ಯೂವಲ್ ಮಾಡ್ಕೋತಾರೆ, ರೈತರ ಪರವಾಗಿ ಯಾರು ಎಷ್ಟು ಜನ ಕಟ್ತಾರೆ, ಅವರೇ ದುಡ್ಡು ಕಟ್ಟಿದ್ರೆ ಎಷ್ಟು ದಿನದಲ್ಲಿ ರಿನ್ಯೂವಲ್ ಆಗುತ್ತೆ, ಅಪ್ಪಿತಪ್ಪಿ ರೈತ ಕಟ್ಬಿಟ್ರೆ ಎಷ್ಟು ದಿನದಲ್ಲಿ ರಿನ್ಯೂವಲ್ ಮಾಡ್ತಾರೆ. ಇದು ಅದೊಂದು ದೊಡ್ಡ ಸಬ್ಜೆಕ್ಟ್ ಇದೆ. ಅದಕ್ಕೆ ನಾವು ಹೇಳೋದಕ್ಕಿಂತ ಹಾಂ
ಬಡ್ಡಿ ರಹಿತ ಸಾಲದಲ್ಲಿ
ಅದಕ್ಕೆ ನೀವು ತನಿಖೆ ಮಾಡಿ.
ಸರ್, ಈಗ ನಿಮ್ಮ ತಾಲೂಕಲ್ಲಿ ಚುನಾವಣೆ ಸಂದರ್ಭದಲ್ಲೂ ಸುಧಾ ಸಹಕಾರಿ.
ಸರ್, ಈಗ ಗೊತ್ತಾಯಿತು ನಂಗೆ ಬರ್ತೀನಿ, ಇನ್ನೂ ಅರ್ಧ ಗಂಟೆ ಆರಾಮಾಗಿ ಕೂತಿರೋಣ. ಈಗ ಇದೆಯಲ್ಲ ಸರ್, ಈಗ ನಿನ್ನೆ ಅವ್ರು ಏನು ಹೋರಾಟ, ಯಾರಿಗೋಸ್ಕರ ಹೋರಾಟ, ಏನೋ ಅನ್ಯಾಯ, ನಾನೇನೋ ಮಾಡಿದ್ದೀನಿ, ನಾನು ರೈತರಿಗೆ ಏನು ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ವೇದಿಕೆ ಕಲ್ಸ್ಕೊಟ್ಟಂತಂದ್ರೆ ಅವ್ರಿಗೆ ಧನ್ಯವಾದ. ತಾಲೂಕಲ್ಲಿ ಮರ್ತೋಗಿದ್ರು, ಗೊಬ್ಬರ ಹೆಂಗೆ ತಂದೆ, ನೀರು ತುಂಬಿಸಿದಂಗೆ, ಕೆರೆ ತುಂಬಿಸಿದಂಗೆ, ಅರಸ್ನವ್ರು ಎಷ್ಟೇ ಥರ ನೀರಾವರಿ ಮಾಡಿದ್ರು, ನಾನು ಎಷ್ಟು ನೀರಾವರಿ ಮಾಡಿದೆ, ನಾಳೆ 250 ವರ್ಷದ್ದು ಯಾವ ಥರ ಕಾಯಕಲ್ಪ ಮಾಡಿದೆ. ಇನ್ನೊಂದು ಹೇಳ್ಬೇಕಾಯ್ತು, ಅದು ಇಂಡ್ಯಾದಲ್ಲೇ ಇತಿಹಾಸ ಹುಣಸೂರು ಮಾಡಿದ್ದೀನಿ, ಐರ್ಗೆ ಕೆರೆದು. ಪತ್ರಕರ್ತರ ದಯಮಾಡಿ ಬಂದಾಗ ಒಂದು ಸಲ ಬರ್ರಿ ಅಲ್ಲಿಗೆ. ಆ ಟೆಕ್ನಾಲಜಿ ಇದೆಯಲ್ಲ, ಕರ್ನಾಟಕಕ್ಕೆ ಫಸ್ಟು, ಸೌತ್ ಇಂಡಿಯಾಕ್ಕೆ ಫಸ್ಟು, ಇಂಡಿಯಾಕ್ಕೆ ಫಸ್ಟ್ ಅಲ್ಲ, ಏಷ್ಯಾ ಖಂಡದಲ್ಲೇ ಫಸ್ಟ್ ಟೆಕ್ನಾಲಜಿ. ಅದೊಂದೇ ಎಕರೆ ಐರ್ಗೆ ಕೆರೆ, ಅದೇ ಬರ್ಕೊಳ್ಳಿ, ಐರ್ಗೆ ಕೆರೆ ಹೋಗಿ ನೋಡಿ ಅದು. ಆ ಟೆಕ್ನಾಲಜಿ ನನಗೆ ಉಗಿದ್ರು, ಈ ನನ್ನ ಮಗ ಶೆಟ್ಟಿ ಇವನಿಗೇನು ಅರ್ಧ ಬುದ್ಧಿ ಬೈತಾ, ಇವನಿಗೆ ಹೆಂಗೆ ಇದು ಮಾಡ್ದ ಅಂತ. 40 ವರ್ಷದಿಂದ ನೀರು ನಿಂತಿರಲಿಲ್ಲ, ಒಂದೇ ಕೆರೆ, 501 ಎಕರೆ ಕೆರೆ, ಸಮುದ್ರ ಕಣ್ಣಂಗೆ ಕಾಣ್ತದೆ ನೋಡಿ, ಅದು ಮಾಡಿದ್ದೀನಿ ಕಾಯಕಲ್ಪನ. ಹುಡುಗಾಟ ಅಚೀವ್ಮೆಂಟೆಲ್ಲ ಹೇಳ್ಕೊಳಕ್ಕೆ ನಮಗೆ ವೇದಿಕೆ ಒಳ್ಳೇದೇ ಆಯಿತು. ಆದರೆ ಈಗ ಸಹಕಾರಿ ವಿಚಾರ ಅಷ್ಟು ಬಿಟ್ಟು ಆಮೇಲೆ ಕೇಳಿ ಸರ್, ಈಗ ಅವರು ಅದು ಹೇಳಿ ಅದು ಬಿಟ್ಟು ಕೆಲವು ಮಾತಾಡಿದ್ದಾರೆ, ಹೌದು, ಅದನ್ನು ಸಮರ್ಥನೆ ಮಾಡ್ತೀನಿ. ಯಾವುದೋ ಬಡ್ಡಿ ವ್ಯವಹಾರಗಳು, ಹಂಗೆ ರೈತರಿಗೆ ಇದಾಗಬೇಕು, 3 ಲಕ್ಷ ಇರೋದು 5 ಲಕ್ಷ ಆಗಬೇಕು. ಎಸ್, ನಾನು ಅದನ್ನು ಯಾವುದೇ ರಾಜಕಾರಣಿ, ನಾನೇ ಅಲ್ಲ, ಅವರೇ ಅಲ್ಲ, ಯಾವುದೇ ರಾಜಕಾರಣಿ ಆದರೂ ಅದನ್ನ ಸಮರ್ಥನೆ ಮಾಡ್ತಾರೆ. ಆದರೆ ಸಹಕಾರಿ ಕ್ಷೇತ್ರ ಏನಾಗಿದೆ? ನಾವು ಯಾವತ್ತೂ ಸಹಕಾರಿಲಿಲ್ಲ. ಸಹಕಾರಿ ಕ್ಷೇತ್ರದ ಮೂಲ ತತ್ವ ಏನು? ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ. ಅದು ಇವತ್ತೇನಾಗಿದೆ? ಅದು ಎಲ್ಲರೂ ನನಗಾಗಿ, ನಾನು ನನಗಾಗಿ. ಅಲ್ಲಿ ಬಂದಿರೋದು ಸಮಸ್ಯೆ. ನನಗೆ ಈಗ ಮಾಧ್ಯಮದವರು, ನಾನೊಬ್ಬ ರಾಜಕಾರಣಿ, ಅವರೊಬ್ಬರು ರಾಜಕಾರಣಿ. ಯಾರ್ಯಾರು ಅಧಿಕಾರದಲ್ಲಿ ಇರ್ತಾರೆ ಸಹಕಾರಿಗಳು, ನಾನು ಕಳೆದ 20 ವರ್ಷದಿಂದ ನೋಡ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಈ ಸರ್ಕಾರದ ಹಸ್ತಕ್ಷೇಪ ಬೇಡ, ರಾಜಕಾರಣಿಗಳ ಹಸ್ತಕ್ಷೇಪ ಬೇಡ. ಹಂಗಾರೆ ಇವ್ರು ಯಾರು? ಅವ್ರು ಬೇಕು ಅಂದಾಗ ಸಹಕಾರಿ, ಅವ್ರು ಬೇಡ ಅಂದಾಗ ಸರ್ಕಾರಿ.